ಹಾ, ಎಲ್ರಿಗೂ ನಮಸ್ಕಾರಗಳು. Welcome back to Shivu Stories. Yeah, ಈ ದಿವಸ ಆಯ್ತು, ಎಲ್ಲಾ ತರ ವಿಡಿಯೋ ಮಾಡಿದ್ವಿ. ಇವತ್ತೇ ಐತೆ pure IPL retention release ಬಗ್ಗೆ ವಿಡಿಯೋ ಮಾಡೋಣ. ಸೊ ಮೊನ್ನೆ ಒಂದು RCB video ಮಾಡಿತ್ತು. ಈಗ ನೆಕ್ಸ್ಟ್ ಸೆಕೆಂಡ್ IPL team ಯಾವ್ದಂದ್ರೆ ಅದು ನಮ್ಮ ಬದ್ಧ ವೈರಿ CSK. S, ಇವತ್ತಿನ ವಿಡಿಯೋದಾಗ ಏನೈತಿ, CSK ದವ್ರು ಯಾರನ್ನ ರಿಲೀಸ್ ಮಾಡ್ತಾರೋ ಮುಂದಿನ ಈ ಆಕ್ಷನ್ ಕ, ಮತ್ತ ಎದಕ್ ರಿಲೀಸ್ ಮಾಡ್ತಾರ ವಿಡಿಯೋದ ಫುಲ್ ತಿಳ್ಕೊಂಡು ಅದಕ್ಕ ವಿಡಿಯೋನ ಕೊನೆಯವ್ರು ನೋಡ್ರಿ. ಹಂಗ ವಿಡಿಯೋಕೊಂದ್ ಲೈಕ್ ಮಾಡ್ರಿ. ಸೊ ನನಗೆ ಗೊತ್ತೈತಿ, ನೀವು <laughs> RCB ನಮ್ ಫ್ಯಾನ್ಸ್ ಬೈತಿರ್ತೆ. ಓಕೆ, ಅಂದ್ರೆ IPL R2 team ಮತ್ತೆ R2 team cover ಮಾಡೋಣ. ಓಕೆ, ಇವಾಗ CSK ಹೋದ ವರ್ಷ ಒಂದ್ ಸ್ವಲ್ಪ ಬ್ಯಾಡ್ ಸೀಸನ್ ಆಗಿತ್ತು. ಅಟ್ ಪಕ್ಕ ಯಾರಂತ್ರನು ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಅವ್ರ ಅನ್ಕೊಂಡಿದ್ ಪ್ಲೇಯರ್ಸ್ ಯಾರು ಪರ್ಫಾರ್ಮ್ ಮಾಡ್ಲಿಲ್ಲ. ಸೊ ಹೋದ ಅದ್ರ ಸಂಬಂಧ ಏನೈತಿ, ಪಾಯಿಂಟ್ಸ್ ಟೇಬಲ್ ತಳಗ್ ಬಾಳ ಇದ್ರು CSK ದವ್ರು. ಸೊ ಈ ಸಲ ಏನ್ ಮಾಡ್ತಾರ ಅಂದ್ರೆ, ರಿಟೆನ್ಷನ್ ಕಮ್ಮಿ ಅಂದ್ರು 6ರಿಂದ 7 ಪ್ಲೇಯರ್ ಬಿಡೋರು. ಅಂದ್ರೆ ಐತಿ, ಅವ್ರ ಇರೋ ಪ್ಲೇಯರ್ ಮಿನಿಮಮ್ ರಿಟೆನ್ಷನ್ 18 ಇರುತ್ತೆ. ಅದ್ರೊಳಗೆ 24 ಅವ್ರ ಪ್ಲೇಯರ್ ಸೆಲೆಕ್ಟ್ ಮಾಡ್ಯಾರ. ಅವ್ರಿಗೂ ಪಕ್ಕ ಗೊತ್ತಿಲ್ಲ ಹೋದ ವರ್ಷ. ಆದ್ರೆ ಈ ವರ್ಷ ಏನೈತಿ, ಅವರು ಆಕ್ಷನ್ ಒಳಗೆ ಆಕ್ಷನ್ ಗಿಂತ ಮುಂಚೆ 6ರಿಂದ 7 ಪ್ಲೇಯರ್ಸ್ ಬಿಡೋರ್ದಾರು. ಆ 7 ಪ್ಲೇಯರ್ಸ್ ಲಿಸ್ಟ್ ಹಿಂಗೈತಿ. ಏನಪ್ಪಾ ಅಂದ್ರ, ಫಸ್ಟ್ ಹೇಳ್ಕೋತಕ್ಕೇನೆ, ಆಮೇಲೆ ಕಾರಣ ಎದಕ್ಕೆ ಹೇಳ್ಕೋತಕ್ಕೇನೆ. ಒಂದು ಡೆವನ್ ಕಾನ್ವೆ, ಸ್ಯಾಮ್ ಕರನ್, ರಾಹುಲ್ ತ್ರಿಪಾಠಿ, ದೀಪಕ್ ಹೂಡಾ. ಓಕೆ, ಇದು ದೀಪಕ್ ಹೂಡಾ ಆಯ್ತು, ವಿಜಯ್ ಶಂಕರ ಅಂಡ್ ಜೇಮಿ ಓವರ್ಟನ್, ಕಮಲೇಶ್ ನಾಗರ್ಕೋಟಿ, ಮುಖೇಶ್ ಚೌಧರಿ, ನೆತನ್ ಎಲಿಸ್, ಶ್ರೇಯಸ್ ಗೋಪಾಲ್. ಈಗ ಒಂದೊಂದಾಗಿ ಹೇಳ್ಕೊ ತಗೊಂಡು ಎದಕ್ ಎದಕ್ ಅಂತೇಳಿ. ಫಸ್ಟ್ ಡೆವನ್ ಕಾನ್ವೆ. ಡೆವನ್ ಕಾನ್ವೆ ಇವ್ರನ್ನ ಏನೈತಿ, CSK ಬಾಳ ವರ್ಷದಿಂದ ಆಡ್ಸಲಾಯ್ತಿ. ಅಂದ್ರ ಆಸ್ ನಾನ್ ತಿಳ್ಕೊಂಡ ಪ್ರಕಾರ 2022ರಿಂದ CSK ಪರ ಆಡ್ಲತ್ತಾರ ಡೆವನ್ ಕಾನ್ವೆ ಅಂತ ಹೇಳ್ಕೊಂತ ಹೆವಿ ಪರ್ಫಾರ್ಮೆನ್ಸ್ ಏನ್ ಬರ್ಲಾತಿಲ್ಲ. ಎದಕ್ಕಾರ ಈಗಿನ T20 striker to batting ನೋಡ್ರೆ ಇವ್ರು ಒಂದ್ ಸ್ವಲ್ಪ ಸ್ಲೋ ಆಡ್ತಾರೋ, ಸ್ಲೋ ಅಂಡ್ ಸ್ಟಡಿ ಆಡೋಂತ ಅವ್ರ ಟೀಮಿಗೆ ಹೋದ ವರ್ಷ ಬಾಳ್ ಪೆಟ್ ಕೊಡ್ತು. ಸೊ ಅವ್ರನ್ನ ಬಿಡು ಎಲ್ಲಾ ಸಾಧ್ಯತೆ ಐತಿ. ಮತ್ ರಚಿನ್ ರವೀಂದ್ರ ಬಿಡಂಗಿಲ್ಲ. ಎದಕ್ಕಾರ ಅವ್ರು ಬರೋದು ಪರ್ಸ ಬಾಳ ಕಮ್ಮಿ ಪರ್ಸ್ನ ತಗೊಂಡರು ಯಾವ್ದು CSK ದವ್ರು ಮಾನ್ಯ. ಅದಕ್ಕೆ ಐತಿ ಇವ್ರನ್ನ ಬಿಡಂಗಿಲ್ಲ, ಡೆವನ್ ಕಾನ್ವೆ ಅವ್ರನ್ನ ಬಿಡ್ತಾರೆ. ನೆಕ್ಸ್ಟ್ ನಂಬರ್ ಯಾರಂದ್ರೆ ಅದು ದೀಪಕ್ ಹೂಡಾ. ದೀಪಕ್ ಹೂಡಾ ಮೇಲೆ CSK ಬೆಟ್ಟದಷ್ಟು ಏನೈತಿ ಆಸೆ ಇಟ್ಕೊಂಡ್ ಕೂತಿತ್ತು. ಅಂದ್ರ ಕಮ್ ಬ್ಯಾಕ್ ಮಾಡ್ತಾರ, CSK run ಹೊಡಿತಾ ಇರ್ತೆ. ಅದೇನೋ ದಗ ಮಾಡ್ಲಿಲ್ಲ, ವಿಕೆಟ್ ತಗೊಳಿಲ್ಲ. ಸೊ ಅದಕ್ಕೆ ಐತಿ ಇವರ ಪೂರಾ ಫ್ಲಾಪ್ ಆಗಿದ್ ಕಾರಣ ಐತಿ ಇಲ್ಲಿ ದೀಪಕ್ ಹೂಡಾ ಅಂದ್ಬಿಟ್ರು. ನೆಕ್ಸ್ಟ್ ಯಾರು ಬಿಡ್ತಾರೆ ಅಂದ್ರೆ Rahul Tripathi. Yes, the big player ಅಂತ ಹೇಳ್ಬೇಕು, ದೊಡ್ಡ ಹೆಸರು ರಾಹುಲ್ ತ್ರಿಪಾಠಿ. ಎದಕ್ಕಾರ ಇವರು ಸೇಮ್ ಬ್ಯಾಟಿಂಗ್ ರನ್ ಬರ್ಲಿಲ್ಲ, ಅನ್ಕೊಂಡಂಗ ಆಡ್ಲಿಲ್ಲ. ಸೊ ಅದಕ್ಕೆ CSK ದವ್ರು ಇವ್ರನ್ನ ಬಿಡ್ತಾರ. ನೆಕ್ಸ್ಟ್ ಸ್ಯಾಮ್ ಕರನ್. ಸ್ಯಾಮ್ ಕರನ್ ಒಂದ್ ಸ್ವಲ್ಪ ಹೆವಿ ಹೆವಿ ಪರ್ಸನ್ ಅಂತ ಸ್ವಲ್ಪ ಕೊಟ್ಟು ತೊಂದ್ರು ಸ್ಯಾಮ್ ಕರನ್ ಅವ್ರ. ಆದ್ರೆ ಹೇಳ್ಕೊಂತ ಪರ್ಫಾರ್ಮೆನ್ಸ್ ಏನು ಬಂದಿಲ್ಲ ಸ್ಯಾಮ್ ಕರನ್ ಅಂತ. ಇಡೀ ಸೀಸನ್ ದಾಗ ಹೋದ ವರ್ಷ ಅವ್ರು ಆಡಿದ ಪಕ್ಕ ಏನು ಇಲ್ಲ, ಬಾಳ ರನ್ ಹೊಡ್ಸ್ಕೊಂಡ್ರು ಮತ್ತ ಸ್ಟ್ರೈಕ್ ಔಟ್ ಆಗದಿ ಲೋ ಇತ್ತು. ಸೊ ಅದಕ್ಕೂ ಇವ್ರು CSK ದವ್ರು ಬಿಡ್ಲಾಕ ತಯಾರು ಕೂತಾರ. ಇನ್ನ ಇನ್ನೊಬ್ರು ಯಾರಪ್ಪ ಅಂದ್ರ ಅದು ಕಮಲೇಶ್ ನಾಗರ್ಕೋಟಿ ಇವರೆಲ್ಲ ಪಕ್ಕ ಬೆಂಚ್ ಪ್ಲೇಯರ್ಸ್ ಗಳು, ಅದಕ್ಕ ಇವ್ರ ಬಗ್ಗೆ ಅಷ್ಟಿಲ್ಲ. ಇನ್ನೊಂದು ಶ್ರೇಯಸ್ ಗೋಪಾಲ್ ನಮ್ಮ ಕನ್ನಡಿಗ. ಇವ್ರು ಇದೊಂದ ಒಂದ್ ಟೀಮ್ನಾಗ IPL ದಾಗ ಒಂದ್ ಮೆಗಾ ಆಕ್ಷನ್ ಅಂತ ಬತ್ತಂದ್ರ ಒಂದ್ ನಾಲ್ಕ್ ಮಂದಿನ ಮುಂದಿನ ವರ್ಷ ಬಿಡ್ಬೇಕಂತ ತಗೊಂಡಿರ್ತಾರ. ಅಂತ ಪ್ಲೇಯರ್ಸ್ ಒಳಗ ಕಮಲೇಶ್ ನಾಗರ್ಕೋಟಿ, ಶ್ರೇಯಸ್ ಗೋಪಾಲ್ ಮತ್ತ ಈ ಮುಖೇಶ್ ಚೌಧರಿ, ನತಾನ್ ಅದು ಮುಖೇಶ್ ಚೌಧರಿ ಅವರು ಅಟ್ ಪಕ್ಕ ಬರ್ಲ, ಇಂಜುರಿ ಅಂತ ಹೋದ್ರು. ಸೊ ಇಂತ ಒಂದ್ ನಾಲ್ಕ್ ಮಂದಿ ಐತಿ, ವರ್ಷ ಅವ್ರನ್ನ ಬಿಡ್ಬೇಕಂತ ತಗೊಂಡಿರ್ತಾರ ಆಕ್ಷನ್ ದಾಗ, ಮುಂದಿನ ವರ್ಷ ಬಿಡ್ಲಾಕ್ ಬರ್ತೈತಿ. ಅಂತ ಪ್ಲೇಯರ್ಸ್ ಒಳಗ ಮುಖೇಶ್ ಚೌಧರಿ ಮತ್ತ ಶ್ರೇಯಸ್ ಗೋಪಾಲ್, ಅವ್ರದಾಗಿಂದ ಇದು ಮುಖೇಶ್ ಚೌಧರಿ, ಶ್ರೇಯಸ್ ಗೋಪಾಲ್, ಕಮಲೇಶ್ ನಾಗರ್ಕೋಟಿ ಇವ್ರ ಮೂರ್ ಮಂದಿ ಐತಿ ಬೆಂಚ್ ಪ್ಲೇಯರ್ಸ್, ಮುಂದಿನ ವರ್ಷ ಬಿಡ್ಲಾಕ್ ತಗೊಂಡಿದ್ರು. ಸೊ ಈ ವರ್ಷ ಇವ್ರ ಮೂರು ಮಂದಿ ಬಿಟ್ಟ ಬಿಡ್ತಾರ. ಏನ ನೆತಾನ್ ಎಲಿಸನ್ ಅಂದ್ರ ಅಷ್ಟ್ ಪಕ್ಕ ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಸುಮ್ ಆಸ್ ಅ ಆಪ್ಷನ್ ಆಗಿ ಚೆನ್ನೈದವ್ರು ಏನು ದಿಕ್ ಕಾಣ್ಲಾರ್ದಕ್ ಈ ವರ್ಷ ಆಡ್ಸಿದ್ರು ಅವ್ರ. ಸೊ ಈ ಸಲ ಆಕ್ಷನ್ ದಾಗ ಏನ್ ಚಲೋ ಪ್ಲೇಯರ್ಸ್ ಅಂತ ತಗೊಳ್ಳೋ ಸಾಧ್ಯತೆ ಐತಿ ಚೆನ್ನೈದವ್ರು, ಅದಕ್ಕೆ ಇವ್ರು ಪಕ್ಕ ಬಿಟ್ಟ ಬಿಡ್ತಾರ. ಇನ್ನ ಅವ್ರದಾಗಿಂದ ಜಿಮ್ಮಿ ಓವರ್ಟನ್ ಆಸ್ ಅ ಇಂಗ್ಲಿಷ್ ಅದು ಇಂಗ್ಲೆಂಡ್ ಆಲ್ರೌಂಡರ್. ಇವರು ಏನೈತಿ ಅದ್ ಪಕ್ಕ ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಇದು ಏನ್ ಇಂಡಿಯನ್ ಸಾಯಿಲ್ ಒಳಗ ಅದ್ ಪಕ್ಕ ಪರ್ಫಾರ್ಮೆನ್ಸ್ ಬರ್ಲಿಲ್ಲ. ಸೊ ಅದಕ್ಕೆ ಇವ್ರನ್ನೆಲ್ಲ ಬಿಡ್ತಾರೋ. ಇದು ಲೈಕ್ಲಿ ಅಂದ್ರೆ CSK ಈ ಮಂದಿ ಇಟ್ಟಿಟ್ ಮಂದಿ ಬಿಡ್ಬೋದಂತ ಐತಿ, ಪಕ್ಕ 100% ಅಲ್ಲ. ಸೊ ನೋಡುವ, ಈ ದಿನ ರಿಟೆನ್ಷನ್ ನವೆಂಬರ್ 15ರ ತನಕ ಲಾಸ್ಟ್ ಐತಿ. ಅಲ್ಲಿ ತನಕ ಯಾರ್ಯಾರು ಏನೇನ್ ಬೆಳವಣಿಗೆ ಆಕೈತೆ ನೋಡು. ಸೊ ಇಷ್ಟು ನೀವ್ ಯಾರ ರಿಲೀಸ್ ಮಾಡ್ಬೇಕಂತ ವಿಡಿಯೋ ತಗೋ ಕಮೆಂಟ್ ಮಾಡಿ. ಇಷ್ಟ ಆಯ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಇಷ್ಟ ಆಯ್ತು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಹಂಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಮತ್ತೆ ವಿಡಿಯೋ ಸಿಗೋಣ. ನೆಕ್ಸ್ಟ್ ಯಾವ ವಿಡಿಯೋ, ನೆಕ್ಸ್ಟ್ ಯಾವ ಟೀಮ್ ತೊಗೊಂಬರ್ಬೇಕು ವಿಡಿಯೋ ತಗೋ ಕಾಮೆಂಟ್ ಮಾಡಿ. ಎಲ್ರಿಗೂ ನಮಸ್ಕಾರ.